ಗೌರವಾನ್ವಿತ ಶ್ರೀ ಅರಳಿ ನಾಗರಾಜ್ ಗಂಗಾವತಿ, ವಿಶ್ರಾಂತ ನ್ಯಾಯಾಧೀಶರು, ಕರ್ನಾಟಕ ಉಚ್ಚ ನ್ಯಾಯಾಲಯ, ಬೆಂಗಳೂರು ಇವರಿಂದ ಹಿತನುಡಿಗಳು.
ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಾದಿ ಶರಣರನ್ನು ಸ್ಮರಿಸುತ್ತಾ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಡುವಲ್ಲಿ ಹೋರಾಟ ಮಾಡಿ ಹುತಾತ್ಮರಾದ ಸ್ವಾತಂತ್ರ್ಯ ಯೋಧರನ್ನು ಸ್ಮರಿಸುತ್ತಾ, ಸ್ವಾತಂತ್ರ್ಯ ಬಂದ ನಂತರ 75 ವರ್ಷಗಳ ಕಾಲ ನಮ್ಮ ಗಡಿಗಳನ್ನು ಕಾಯ್ದುಕೊಂಡು ಬಂದು ನಾವು ನೀವು ಇಷ್ಟು ಶಾಂತಿಯ ನೆಮ್ಮದಿಯ ಜೀವನ ನಡೆಸೋದಕ್ಕೆ ಅನುವು ಮಾಡಿಕೊಟ್ಟ ವೀರ ಯೋಧ ಹುತಾತ್ಮ ಯೋಧರನ್ನು ಸ್ಮರಿಸುತ್ತಾ, ಕರ್ತವ್ಯದಲ್ಲಿರುವ ಯೋಧರನ್ನು ಅಭಿನಂದಿಸುತ್ತಾ, ನನಗೆ ಶಿಕ್ಷಣ ಸಂಸ್ಕಾರ ನೀಡಿದ ಎಲ್ಲ ಗುರು ಹಿರಿಯರನ್ನು ಸ್ಮರಿಸುತ್ತಾ, ಈ ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೆ ಪ್ರೀತಿಪೂರ್ವಕ ಶರಣು ಶರಣಾರ್ಥಿಗಳು. ಜೊತೆಗೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದು ಇಂದು ಪ್ರಶಸ್ತಿಗಳಿಗೆ ಭಾಜನರಾದಂಥ ಶರಣ ಶರಣೆಯರಿಗೆ ಅಭಿನಂದನೆಗಳೊಂದಿಗೆ ಶರಣುಗಳನ್ನು ಸಮರ್ಪಿಸುತ್ತಾ, ಸಭಾಂಗಣದಲ್ಲಿರುವ ಎಲ್ಲ ಶರಣ ತಂದೆ ತಾಯಿಗಳ ಪಾದಗಳಿಗೆ ಪ್ರೀತಿಪೂರ್ವಕ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ಈ ಜ್ಞಾನ ಸಂಗಮ ಕೈಪಿಡಿ ಏನಿದೆಯಲ್ಲ, ಇದರಲ್ಲಿ ಮೊದಲನೇ ಬೆನ್ನು ಪುಟದಲ್ಲೇ ನನ್ನ ಫೋಟೋ ಹಾಕಿ ಸಂದೇಶ ಬರೆದು ಒಂದು ವಚನ ಬರೆದಾರವರು, ನುಡಿದರೆ ಮುತ್ತಿನ ಹಾರದಂತಿರಬೇಕು ಅಂತ. ಅಂದರೆ ಭಾಳ ಕಡಿಮೆ ನುಡಿಬೇಕು ನ್ಯಾಯಾಧೀಶರು ಅಂತ ಒಂದು ಸೂಚನೆ ಕೊಟ್ಟಂಗೆ ನನಗೆ. ಸಮಯ ಇಷ್ಟು ಅಂತಿಲ್ಲ. ನಾವು ನ್ಯಾಯಾಧೀಶನಾಗಿದ್ದಾಗ ವಿವಿಧ ಕ್ಷೇತ್ರಗಳಲ್ಲಿ ಕೆಲಸ ಮಾಡುವಾಗ ಪ್ರತಿಯೊಬ್ಬರ ಹೆಸರಿನ ಎದುರಿಗೆ ಇಷ್ಟು ನಿಮಿಷ ಅಂತ ಬರೆದು ಬಿಡ್ತಿದ್ವಿ ನಾವು. ಅಲ್ಲಿ ಒಬ್ಬ ಜಿಲ್ಲಾ ನ್ಯಾಯಾಧೀಶರಿಂದ ಆ ರೀತಿ ಬರವಣಿಗೆ ಬಂತು, ಹೈಕೋರ್ಟ್ ನ್ಯಾಯಾಧೀಶರಿಂದ ಬಂತು ಅಂದರೆ ಮಾತಾಡೋರು ಯಾರೇ ಇದ್ದರೂ ಸ್ವಲ್ಪ ಹೆಚ್ಚು ಕಮ್ಮಿ ಆ ನಿಯಂತ್ರಣದಲ್ಲಿ ಇರ್ತಿದ್ರು. ನನಗೆ ಯಾವುದೇ ನಿಯಂತ್ರಣ ಇಲ್ಲ, ಯಾಕೆ ಗೊತ್ತಿಲ್ಲ ನನಗೆ. ಚೀಟಿ ಬರೋ ತನಕ ನಾನು ಏನು ಮಾತಾಡೋಂಗಿಲ್ಲ. ಆದ್ದರಿಂದ ಭಾಳಷ್ಟು ಸಂಕ್ಷಿಪ್ತವಾಗಿ ಹೇಳಬೇಕು ಅಂತ ಹೇಳಿದರೆ, ಸಂಸ್ಥೆ ಹುಟ್ಟು ಹಾಕೋದೇನು ದೊಡ್ಡ ವಿಷಯ ಅಲ್ಲ. ಒಂದಿಷ್ಟು ಬೈಲ ತಯಾರು ಮಾಡ್ತಾರೆ, ಒಂದಿಷ್ಟು ಜನರು ಕೂಡ್ತಾರೆ, ಮಾಡ್ತಾರೆ. ಆದರೆ ಆ ನಿಯಮ ನಿಬಂಧನೆಗಳಿಗೆ ಅನುಸಾರವಾಗಿ ದಶಮಾನದವರೆಗೆ ನಡೆಸಿಕೊಂಡು ಬರೋದು ಅಷ್ಟು ಸರಳದ ಕೆಲಸ ಅಲ್ಲ, ಭಾಳಷ್ಟು ಕ್ಲಿಷ್ಟಕರವಾದ ಕೆಲಸ. ಆ ಕೆಲಸವನ್ನು ಉಪಾಧ್ಯಾಯ ವೃತ್ತಿಯ ಜೊತೆಗೆ ಮಾಡಿಕೊಂಡು ಬಂದಂಥ ಡಾಕ್ಟರ್ ವಚನ ಕುಮಾರಸ್ವಾಮಿ ಮತ್ತು ಅವರ ಸಹಧರ್ಮಿಣಿ ಸಹೋದರಿ ಅಥವಾ ಮಗಳು ರೂಪಾ ವಚನ ಕುಮಾರಸ್ವಾಮಿ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಇಡೀ ಶರಣ ತತ್ವಾನುಯಾಯಿಗಳ ಪರವಾಗಿ ಅಭಿನಂದಿಸ್ತೇನೆ ನಾನು. ಇದು ನಮ್ಮ ಆದರ್ಶ ದಂಪತಿಗಳು. ಅಕ್ಕ ಹೇಳಿದರು ಅವರು, ಶತಮಾನೋತ್ಸವ ನಾವು ನೋಡ್ಬೇಕಂಥೇಳಿ. ನನಗೆ ದಶಮಾನೋತ್ಸವ ನೋಡೋದು ಭಾಗ್ಯನೇ ದೊಡ್ಡದು. ಯಾಕಂದರೆ ಈಗಾಗಲೇ 74 ಮುಗಿಸಿ ನಾನು. ಈ ರಜತ ಮಹೋತ್ಸವ ಬರ್ಬೇಕಾದ್ರೆ ಇನ್ನು 15 ವರ್ಷ. ಆ 15 ವರ್ಷಕ್ಕೆ 89, 90 ಆಗಿರ್ತವೆ. ಅಷ್ಟು ದಿನ ನಿಂದ್ರಕ್ಕೆ ಸಾಧ್ಯ ಇದ್ದಂಗೆ ಬದುಕೋದು ಅಂತ ಹೇಳಿದರೆ ಅದೊಂದು ದೊಡ್ಡ ಪುಣ್ಯ. ಆ ಒಂದು ರಜತ ಮಹೋತ್ಸವ ನೋಡೋದಕ್ಕಾದರೂ ಅವಕಾಶ ಕೊಟ್ಟ ಭಗವಂತ ಅಂದರೆ ಅಷ್ಟೇ ಸಾಕು ಅಂತ ಹೇಳ್ತೀನಿ. ಸುವರ್ಣ ಮಹೋತ್ಸವ ಅಂತೂ ಭಾಳ ದೂರ ಉಳೀತು. ಹಾಗಾಗಿ ನಾನು ಮಂಗಳೂರಲ್ಲಿ ಜಿಲ್ಲಾ ನ್ಯಾಯಾಧೀಶನಾಗಿದ್ದಾಗ ನಮ್ಮ ಸ್ವಾತಂತ್ರ್ಯ ಬಂದು 50 ವರ್ಷಗಳಾದುವಂಥ ಸಮಾರಂಭ ಏರ್ಪಾಟು ಮಾಡಿದ್ವಿ. ಅದರಲ್ಲಿ ಅಳಿದು ಉಳಿದಂಥ ಸ್ವಾತಂತ್ರ್ಯ ಯೋಧರನ್ನು ಒಂದಿಬ್ಬರನ್ನ ಆರಿಸಿ ಸನ್ಮಾನ ಮಾಡಿದ್ವಿ. ಆಗ ನಾನು ಹೇಳಿದ್ದೆ, 75 ವರ್ಷಗಳವರೆಗೆ ನಾವು ಇರಲಿಕ್ಕಿಲ್ಲ ಅಂಥೇಳಿ. ಭಗವಂತ ಹೇಗೋ ಆಶೀರ್ವಾದ ಮಾಡಿ ಆರೋಗ್ಯ ಕೊಟ್ಟು ಆಯುಷ್ಯ ಕೊಟ್ಟು 75ನೇ ವರ್ಷ ನೋಡ್ತಾ ಇದ್ದಾನೆ. 2047ರಲ್ಲಿ ನಮ್ಮ ಭಾರತ ದೇಶದಲ್ಲಿ ಒಂದು ಮುಖ್ಯವಾದ ಘಟನೆ ಜರುಗ್ತದೆ. ಏನು ಅಂತ ನಾನು ಶಾಲಾ ಕಾಲೇಜುಗಳಲ್ಲಿ ಕೇಳಿದರೆ ವಿದ್ಯಾರ್ಥಿಗಳು ಗೊತ್ತಿಲ್ಲ ಅಂದರು. ಶಿಕ್ಷಕರನ್ನು ಕೇಳಿದೆ, ಏನಾದೀತ್ರಿ ಅಂಥೇಳಿ. ಸರ್, ನಮಗೇನು ಭವಿಷ್ಯಕ್ಕೆ ವಿಷಯ ಹೇಳಕ್ಕೆ ಬರೋಂಗಿಲ್ಲ, ಕೇಳೋಕ್ಕೆ ಬರೋಂಗಿಲ್ಲ, ನಮ್ಗೆ ಗೊತ್ತಿಲ್ಲ ಅಂದ್ರೆ. ಇದು ಭವಿಷ್ಯ ಅಲ್ಲ, ದಿನಪತ್ರಿಕೆಗಳನ್ನು ನೀವು ನಿತ್ಯ ಓದ್ತಾ ಇದ್ದರೆ ವಿಷಯ ತಾನೇ ಗೊತ್ತಾಗ್ತದೆ. ನಾನು ಭವಿಷ್ಯವನ್ನು ನಂಬೋನೂ ಅಲ್ಲ, ನಾನು ನಾಳೆ ಏನು ಅನ್ನೋದು ಗೊತ್ತಿಲ್ಲ, ಇವತ್ತು ಬಾರದ ಬಪ್ಪದು ಬಪ್ಪುದು ತಪ್ಪದು ಅನ್ನೋದು ಇಟ್ಕೊಂಡು ಹೊಂಟಿದ್ದೀನಿ. ಆದರೆ 2047ರಲ್ಲಿ ನಮ್ಮ ಭಾರತಕ್ಕೆ ಸ್ವಾತಂತ್ರ್ಯ ಬಂದು 100 ವರ್ಷ ಆಗುತ್ತವೆ, ಶತಮಾನೋತ್ಸವ ಆಚರಣೆ ಮಾಡ್ತಾರೆ. ಇವತ್ತಿನ ಡೇಟ್ಗೆ ಯಾರಿಗೆ 60 ದಾಟಿದೆ ಅವ್ರು ಯಾರೂ ಇರೋದಿಲ್ಲ. ಅಕಸ್ಮಾತ್ ಇದ್ದರೆ ICUನೊಳಗೆ ಇರ್ತಾರೆ, ಹೊರಗಿರಂಗಿಲ್ಲ, ಏನಿಲ್ಲ. ನನ್ನನ್ನು ಹಿಡ್ಕೊಂಡು ಹೇಳ್ತಾ ಇದ್ದೀನಿ ನಾನು. ಆದರೆ ಆವತ್ತು ಬರೋರು ಯಾರು ಅಂದರೆ, ಇವತ್ತು ನಿಮ್ಮ ಕೈಯೊಳಗೆ ಶಿಕ್ಷಕರ ಕೈಯಲ್ಲಿ ಏನು ಶಿಕ್ಷಣ ಪಡಿತಾ ಇದ್ದಾರಲ್ಲ ಅವರು ಇರ್ತಾರೆ. ಅವರು ಅದನ್ನು ಸಂಭ್ರಮದಿಂದ ಆಚರಣೆ ಮಾಡ್ತಾರೆ. ಆದ್ದರಿಂದ ಅವರಿಗೆ ದೇಶ ಪ್ರಜ್ಞೆ ಮೂಡಿಸುವಂಥ ಕೆಲಸ ದಯವಿಟ್ಟು ನೀವು ಮಾಡಿರಿ ಅಂತ ನಾನು ಎಲ್ಲ ಶಿಕ್ಷಕರಲ್ಲಿ ವಿನಂತಿ ಮಾಡಿಕೊಳ್ತೇನೆ. ನಾನು ದೇಶ ಮೊದಲು, ಪ್ರದೇಶ ನಂತರ, ರಾಜ್ಯ ನಂತರ, ಆನಂತರ ಗ್ರಾಮ, ಊರು, ಅದಾದ ಮೇಲೆ ನನ್ನ ಕುಟುಂಬ, ಕೊನೆಯದಾಗಿ ನಾನು. ಇದು ಈಗ ಪಿರಮಿಡ್ ಉಲ್ಟಾದಂಗೆ ಆಗೈತಿ. ಈಗ ಅದು ಮೊದಲು ನಾನು, ನಾನಿದ್ದರೆ ನನ್ನ ಮನೆ, ನಾನಿದ್ರೇ ನಮ್ಮೂರು, ನಾನಿದ್ರೇ ನಮ್ಮ ಜಿಲ್ಲೆ, ನಾನಿದ್ರೇ ನಮ್ಮ ರಾಜ್ಯ, ರಾಜ್ಯಕ್ಕೆ ನಾನೇ ಅನಿವಾರ್ಯ, ನಾನೇ ಮುಖ್ಯ ಎಲ್ಲ ಅನ್ನೋದು, ರಾಷ್ಟ್ರಕ್ಕೆ ನಾನೇ ಮುಖ್ಯ, ನಾನಿಲ್ಲದ್ರೆ ನಮ್ಮ ರಾಷ್ಟ್ರನೇ ಇಲ್ಲ ಅಂತ ಅನ್ನೋದು, ಇದು ನಮ್ಮ ಹಿರಿಯರ, ಗುರುರ, ಈ ಸಂಬಂಧಿಕರ ಎಲ್ಲರ ಭಾವನೆಗಳಾಗಿಬಿಟ್ಟಿದ್ದಾವೆ. ಬೇರೆ ಬೇರೆ ವಯಸ್ಸಿನವರೆಲ್ಲರೂ ಇದನ್ನೇ ಮೂಲ ಮಂತ್ರ ಅಂತ ಮಾಡ್ಕೊಂಡಿದ್ದಾರೆ. ಇದನ್ನು ತಿರುಗು ಮುರುಗು ಮಾಡಿ ಮೊದಲು ರಾಷ್ಟ್ರ, ನಂತರ ಉಳಿದೆಲ್ಲ, ಕೊನೆಗೆ ನಾನು ಅನ್ನೋ ಭಾವನೆಯನ್ನು ಮುಂದಿನ ಪೀಳಿಗೆಯವರಾಗುವಂಥ ವಿದ್ಯಾರ್ಥಿಗಳಲ್ಲಿ ದಯವಿಟ್ಟು ಬಿತ್ತಿರಿ ಅಂತ ನಾನು ಪುರಸ್ಕೃತರಾದಂಥ ಎಲ್ಲ ಶಿಕ್ಷಕ ವರ್ಗದವರನ್ನು ವಿನಂತಿ ಮಾಡಿಕೊಳ್ತೇನೆ ನಾನು. ಯಾಕಂದರೆ ಶಿಕ್ಷಕರಿಂದನೇ ಮಾತ್ರ ಎಲ್ಲ ಸುಧಾರಿಸೋದಕ್ಕೆ ಸಾಧ್ಯ. ಒಂದು ಕಡೆ ವಾಟ್ಸಪ್ನಲ್ಲೆಲ್ಲೇ ಓದಿದ್ದೆ ನಾನು, ಡಾಕ್ಟರ್ ಇದ್ದರೆ ಆರೋಗ್ಯ, ವಕೀಲರಿದ್ದರೆ ನ್ಯಾಯ, ಸೈನಿಕರಿದ್ದರೆ ರಾಷ್ಟ್ರ, ಶಿಕ್ಷಕರಿದ್ದರೆ ಮಾತ್ರ ಎಲ್ಲರೂ, ಶಿಕ್ಷಕರಿಲ್ಲದಿದ್ದರೆ ಯಾರೂ ಇಲ್ಲ ಅಂಥೇಳಿ. ಆದ್ದರಿಂದ ಈ ಒಂದು ಅರ್ಥಪೂರ್ಣ ಸಮಾರಂಭದಲ್ಲಿ ಪಾಲ್ಗೊಳ್ಳುವಂಥ ಶಿಕ್ಷಕರಲ್ಲಿ ನಾನು ವಿನಂತಿ ಮಾಡಿಕೊಳ್ಳುತ್ತೇನೆ, ನೀವು ನಿವೃತ್ತಿ ಆಗುವವರೆಗೆ ರಾಷ್ಟ್ರಭಕ್ತಿಯ ಸಂಬಂಧವಾಗಿ ಸಮಾಜದಲ್ಲಿ ಹೇಗೆ ನಡ್ಕೊಳ್ಬೇಕು ಅನ್ನೋದನ್ನು ದಯವಿಟ್ಟು ತಿಳಿಸ್ರಿ. ನಾನು ಕುಮಾರಸ್ವಾಮಿಯವರಲ್ಲಿ ಒಂದು ವಿನಂತಿ ಮಾಡಿಕೊಳ್ತೀನಿ. ನಾನು ಆದರ್ಶ ದಂಪತಿಗಳನ್ನು ಆರಿಸ್ಬೇಕಾದ್ರೆ ಏನು ಅಂದರೆ ಇಂತಿಷ್ಟು ವರ್ಷ ಸಂಸಾರ ಯಶಸ್ವಿಯಾಗಿ ನಡೆಸಿರಬೇಕು, ದಂಪತಿಗಳಾಗಿ ಉಳಿದಿರಬೇಕು. ಈಗ ನಾನೇನು ವಿನಂತಿ ಮಾಡಿಕೊಳ್ತೀನಂದರೆ, 5 ವರ್ಷ ಕನಿಷ್ಠ ಯಾರು ಗಂಡ ಹೆಂಡತಿ ಆಗಿ ಸುರಕ್ಷಿತವಾಗಿ ಇರ್ತಾರ ಅವ್ರನ್ನ ಕರೆದು ಆದರ್ಶ ದಂಪತಿಗಳಂತ ಮಾಡ್ರಿ ಅಂತ. ಯಾಕಂದರೆ ಫ್ಯಾಮಿಲಿ ಕೋರ್ಟ್ಗೆ ಅಕ್ಕವ್ರು ಹೋಗಿ ನೋಡ್ಯಾರಲ್ಲ, 1 ವರ್ಷದೊಳಗಾಗಿಯೇ ಅರ್ಜಿ ಸಲ್ಲಿಸ್ತಾರೆ. ಒಂದು ಕಾನೂನಿದೆ ನಮ್ಮ ಹಿಂದೂ ಲಾದಲ್ಲಿ, 1 ವರ್ಷ ಮದುವೆ ಆದ ನಂತರ 1 ವರ್ಷದವರೆಗೆ ಕನಿಷ್ಠ ಜೊತೆಯಾಗಿ ಗಂಡ ಹೆಂಡತಿಯಾಗಿ ಉಳಿದಿರ್ಬೇಕು ಅವರು. 1 ವರ್ಷದ ನಂತರ ಮಾತ್ರ ಡೈವೋರ್ಸ್ ಪಿಟಿಷನ್ನು, 1 ವರ್ಷದೊಳಗಾಗಿ ಯಾವುದೇ ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸೋ ಹಾಗಿಲ್ಲ, ವಿಚ್ಛೇದನಕ್ಕೆ ಆರ್ಡರ್ ಮಾಡೋಂಗಿಲ್ಲ ಅಂತ ಕಾನೂನು ಐತೆ. ಆ ಕಾನೂನೇನಿದ್ರೆ ಇದ್ದಿದ್ದಿಲ್ಲ ಅಂತ ಹೇಳಿದರೆ ಒಂದೇ ತಿಂಗಳೊಳಗಾಗಿಯೇ ಡೈವೋರ್ಸ್ ಆಗಂಥ ಪರಿಸ್ಥಿತಿಗಳು ಈಗ ಅದಾವೆ. ಭಾಳಷ್ಟು ನಾನು ನೋಡಿದ್ದೀನಿ ನಾನು. ಹಾಗಾಗಿ 5 ವರ್ಷ ಪೂರೈಸಿದವರಿಗೆ ಒಂದು ಆದರ್ಶ, 10 ವರ್ಷ ಪೂರೈಸಿದವ್ರಿಗೊಂದು ಮಹಾ ಆದರ್ಶ, 15-20 ವರ್ಷ ಇದ್ದವರಿಗೊಂದಿಷ್ಟು ಬೇರೆ ಬೇರೆ ಮಾಡಿ ಕೊಟ್ಟರೆ ಅಂತ ಹೇಳಿದರೆ ಆ ಪ್ರಶಸ್ತಿ ಸಲುವಾಗಾರ ಒಂದಿಷ್ಟು ಜೀವನ ನಡೆಸಲಿ, ಗಂಡ ಹೆಂಡತಿ ಆಗಿರಲಿ ಅಂತ. ಇದು ಇಂಥ ಒಂದು ಸಂಸ್ಥೆ ಪ್ರಶಸ್ತಿ ಕೊಡ್ತದೆ, ಆ ಪ್ರಶಸ್ತಿಗಾಗಿ ನಾವು ಜೀವನ ನಡೆಸಿದರೆ ಸಾಕು. ನೀನು ಹೆಂಗಾರ ಇರು, ನಾನು ಹೆಂಗಾರ ಇರ್ತೀನಿ, ಒಟ್ಟ ವಿಚ್ಛೇದನದ ಗಂಟು ಹರಿಬಾರ್ದು ನಮ್ಮ ಮದುವೆ ಗಂಟು, ಹಾಗಿರೋಣ, ಪ್ರಶಸ್ತಿ ತಗೊಂಡ ಮೇಲೆ ಯೋಚನೆ ಮಾಡೋಣ ಅಂತ. ನಾನು ಹೈಕೋರ್ಟ್ ನ್ಯಾಯಾಧೀಶನಾಗಿದ್ದಾಗ ಒಬ್ಬ ಹುಡುಗಿ, ಸಂಪ್ರದಾಯಸ್ಥ ಬ್ರಾಹ್ಮಣರ ಮನೆತನದ ಹುಡುಗಿ, ಒಬ್ಬ ಮುಸ್ಲಿಮ್ನನ್ನು ಗಂಟು ಪ್ರೀತಿಸಿದ್ಲು. ಅದು ಹೆಂಗೆ ಪ್ರೀತಿಸಿದ್ಲು, ಅದು ಹೆಂಗೆ ಗೊತ್ತಾಯಿತು, ಏನೋ ಗೊತ್ತಾಯಿತು. ಅದು ಚಿಕ್ಕವಳು, ಇನ್ನೂ 16 ವರ್ಷ ವಯಸ್ಸಿದ್ದರಿಂದ ಆಕೆನ ರಿಮ್ಯಾಂಡ್ ಮಾಡಿದ್ರು. ಯಾರು ರಿಟ್ ಪಿಟಿಷನ್ ಹಾಕಿದ್ರು ತಂದೆ ತಾಯಿಗಳು, ನನ್ನ ಮಗಳೆಲ್ಲ ಕಾಣೆಯಾಗಿದ್ದಾಳೆ, ಹುಡುಕಿ ಕೊಡ್ರಿ ಅಂತ ನಾನು ಪೊಲೀಸರಿಗೆ ಹೇಳಿದರೆ ಅವ್ರು ಮಾಡಿಲ್ಲ. ಅದಕ್ಕೆ ನಾನು habeas corpus writ ಅರ್ಜಿ ಫೈಲ್ ಮಾಡಿರಿ ಅಂತ ಹೇಳಿದರು. ಹುಡುಕೊಂಡು ಬಂದರು, ಆ ಮಗಳನ್ನು ಹಾಜರುಪಡಿಸಿದ್ರು. ನಾವೆಲ್ಲ ತಿಳಿ ಹೇಳಿದ್ವಿ, ಅದೆಲ್ಲ ಸಾಧ್ಯ ಇಲ್ಲರಿ ಅದು. ಅಲ್ಲಮ್ಮ, ನೀನು ಹುಡುಗ ಅಂತ ಏನಂತಿದೆ, ಅವನ ವಿರುದ್ಧ ಕೇಸ್ಗಳದಾವ, ಅವನ ಜೈಲ್ನ್ಯಾಗ ಅದಾನ ಅಂತ ಹೇಳಿದ್ರೆ, ಸರ್ ಅವೆಲ್ಲ ಸುಳ್ಳು ಕೇಸ್ಗಳು ರೀ, ಸುಳ್ಳು ಕೇಸ್ಗಳು ಹಾಕಿ ಅದು ಇವಾಗ ನಿನಗೆ ಟೈಮ್ ಕೊಡ್ತೀವಮ್ಮ, 15 ದಿವಸದೊಳಗಾಗಿ ನೀನೇನಾದರೂ ಒಂದು ನಿರ್ಣಯ ಮಾಡಿ ವಾಪಸ್ ಕರ್ಕೊಂಡು ಬಾ ಅಂತಂದ್ರೆ ಅವ್ರು ಕರ್ಕೊಂಬರ್ತಾರೆ. ನೀ ಅಲ್ಲಿ ಇರಬಾರ್ದು, ಭಾಳ ಕೆಟ್ಟ ಕೆಟ್ಟ ಕೆಲಸಗಳನ್ನು ಮಾಡಿದರೂ ಇರ್ತಾರೆ ನಿನ್ನ ಜೊತೆಗೆ, ನಿನ್ನ ಭವಿಷ್ಯ ಹಾಳಾಗ್ತದೆ ನೋಡು ಅಂತ ಹೇಳಿದರೆ, 15 ದಿವಸ ಆದ ತಕ್ಷಣ ನ್ಯಾಯಾಧೀಶರು ನನಗಿಂತ ಸ್ವಲ್ಪ ಸೀನಿಯರ್ ಅವರು, ಆಕೆಗೆ ತಿಳಿ ಹೇಳಿದ್ವಿ, 18 ವರ್ಷ ಮುಗಿಯೋವರೆಗೂ ನಿನಗೆ ಮದುವೆ ಆಗೋಕ್ಕೆ ಸಾಧ್ಯ ಇಲ್ಲ, ಹಾಗಾಗಿ ನೀನು ತಂದೆ ತಾಯಿಗಳ ಹತ್ರ ಇದ್ದು PUC ಓದ್ತಿದ್ದಿ, PUC ಪೂರ್ಣಗೊಳಿಸು, ಶಿಕ್ಷಣ ಪಡಿ, ನಿನ್ನ ಕಾಲ ಮೇಲೆ ನೀನು ನಿಲ್ಲೋ ಹಾಗೆ ಮಾಡ್ಕೋ, ನನ್ನ ನೀನು ಗಳಿಸ್ಕೋ ಅಂತೆಲ್ಲ ಗಂಟೆಗಟ್ಟಲೆ ನಾವು ಉಪದೇಶ ಮಾಡಿದ್ವಿ. ಹ್ಞೂ ರೀ ಅಂದ್ಲೆ, ಹೋಗ್ತೀನಿ ಅಪ್ಪ ಅಮ್ಮನ ಜೊತೆ. ಲಾಸ್ಟಿಗೆ ನಮ್ಮ ಸಹ ನ್ಯಾಯಾಧೀಶರು ಕೇಳಿದರು, ನಿನ್ನ ಯೋಜನೆ ಏನಮ್ಮ, ನಿಂದು ಏನಾಗಬೇಕಂತ ಮಾಡಿದ್ದಿ? ಏನಿಲ್ಲರಿ ಸರ್, ಇನ್ನೂ 1.5 ವರ್ಷಕ್ಕೆ 18 ವರ್ಷ ಮುಗಿತಾವ, ಮುಗಿದ ಕೂಡಲೇ ನಾನು ಅಪ್ಪನ ಬಿಟ್ಟು ಅವನ ಜೊತೆಗೆ ಹೋಗ್ತೀನಿ ಅಂತೇಳಿ. ಇದು ಈ ಹಿಂದಿನ ಯುವತಿಯರ ಮತ್ತು ಯುವಕರ ಮನೋಭಾವನೆ ಆಗಿದೆ. ಅದನ್ನು ತಿದ್ದುವಲ್ಲಿ ನಾವು ಯಶಸ್ವಿ ಆಗದಿದ್ದರೆ, ಅವ್ರು ತಿದ್ದೋದಕ್ಕೆ ಪ್ರಯತ್ನ ಮಾಡಿ ಅವ್ರನ್ನ ತಿದ್ದದಿದ್ದಿಲ್ಲ ಅಂತೇಳಿದರೆ, ಮುಂದೆ ನಮ್ಮ ಯಾವುದೇ ಜಾತಿಯ ಸಮಾಜ, ಯಾವುದೇ ಧರ್ಮದ ಸಮಾಜ ಆಗಲಿ, ಅದು ನಿರ್ನಾಮ ಆಗುವಂಥ ಪರಿಸ್ಥಿತಿ ಬರ್ತದೆ, ಎಲ್ಲ ಸ್ವೇಚ್ಛಾಚಾರಕ್ಕೆ ದಾರಿ ಆಗ್ತದೆ. ಆದ್ದರಿಂದ ನಾನು ಬೇರೆ ಕ್ಷೇತ್ರಗಳಲ್ಲಿರುವ ಸಾಧಕರು ಇವತ್ತೇನು ಪ್ರಶಸ್ತಿ ತಗೊಳ್ತೀರಿ, ತಮ್ಮಲ್ಲಿ ವಿನಂತಿ ಮಾಡಿಕೊಡ್ತೀನಿ, ನಿಮ್ಮ ಗ್ರಾಮದಲ್ಲಿ, ಎಲ್ಲ ಕಡೆ ಬೇಡ, ನಿಮ್ಮ ಗ್ರಾಮದಲ್ಲಿ, ನಿಮ್ಮ ಊರಲ್ಲಿ ಸಂಸ್ಕಾರ ಶಿಬಿರಗಳನ್ನು ಮಾಡಿರಿ. 6ರಿಂದ 16 ವರ್ಷದ ಮಕ್ಕಳನ್ನು ಅಲ್ಲಿ ಪ್ರತಿ ಗುರುವಾರ, ಇದು ಭಾನುವಾರನೋ ಅಥವಾ ರಜಾ ದಿನದಲ್ಲೋ ಅವ್ರನ್ನ ಒಂದು ಕಡೆ ಸೇರಿಸಿ ಅವರಿಗೆ ನಮ್ಮ ಧರ್ಮದ ತಿರುಳು ಏನು, ಎಲ್ಲ ಧರ್ಮಗಳ ತಿರುಳು ಒಂದಿಷ್ಟು ವಚನಗಳನ್ನು ಆರಿಸಿಕೊಳ್ಳ್ರಿ. ಯಾವುದೇ ಧರ್ಮದವರಾಗಲಿ ಅನ್ವಯ ಆಗುವಂಥ ವಚನಗಳನ್ನು ನೋಡ್ರಿ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲಿ ಬೇಡ, ಯಾರಿಗೆ ಬೇಡ ಇದು. ಹೀಗೆ ದಯವೇ ಧರ್ಮದ ಮೂಲವಯ್ಯ, ಯಾವ ಧರ್ಮದವರಿಗೆ ಬೇಡ ಇದು. ಎಲ್ಲ ಜೈನ ಧರ್ಮ ಅದನ್ನೇ ಹೇಳ್ತದೆ, ಬೌದ್ಧ ಧರ್ಮ ಅದನ್ನೇ ಹೇಳ್ತದೆ, ನಮ್ಮ ಧರ್ಮನೂ ಅದನ್ನೇ ಹೇಳ್ತದೆ. ಆದ್ದರಿಂದ ಆದರೆ ಈ ವಚನಗಳು ಗೊತ್ತಿಲ್ಲ ಅವರಿಗೆ, ಗೊತ್ತಿಲ್ಲ. ಹಾಗಾಗಿ ದಯವಿಟ್ಟು ನೀವು ಈಗಿನ ಶಾಲೆಯಲ್ಲಿ ಏನು ಕಲಿಸ್ತಾರೆ ಅಂತ ಹೇಳಿದರೆ ಸಿಲೆಬಸ್ ಮಾತ್ರ. ನಾನೊಂದು ಆರ್ಟಿಕಲ್ ಬರೆದು ಕೊಟ್ಟೆ, ನಮ್ಮ ನ್ಯಾಯ ಇದು ಕಾನೂನು ಶಿಕ್ಷಣದ ಗುಣಮಟ್ಟ ಸುಧಾರಿಸಬೇಕಾಗಿದೆ ಅಂತ ಬರೆದೆ. ರಾಯಚೂರಿನ ಲಾ ಕಾಲೇಜಿಗೆ ಕಳಿಸ್ಕೊಟ್ಟೆ. ಪ್ರಿನ್ಸಿಪಾಲ್ರೊಬ್ಬರು ಮಹಿಳೆ ಇದ್ದರು. ಅವ್ರು ಹೇಳಿದೆ, ನೋಡಮ್ಮ, ನೀವು LLM ಮಾಡಿರಿ, ಡಾಕ್ಟ್ರೇಟ್ ತೊಗೊಂಡಿರಿ, ನಾನು ಆರ್ಡಿನರಿ BA, ordinary LLB, ನಾನು ನಿಮಗಿಂತ ಭಾಳ ಕೆಳಮಟ್ಟದಲ್ಲಿದ್ದೀನಿ ಶೈಕ್ಷಣಿಕವಾಗಿ. ಒಂದು ಆರ್ಟಿಕಲ್ ಬರೆದಿನಲ್ಲ, ಇದನ್ನೆಲ್ಲ ತಿದ್ದಬೇಕಾದ್ರೆ ನೀವು ತಿದ್ದ ಎಲ್ಲ ಸ್ವಾತಂತ್ರ್ಯ ಕೊಟ್ಟೀನಿ ಅಂದರು. ಅವರು ಆರ್ಟಿಕಲ್ ಓದಿದ ಮೇಲೆ ಏನು ಹೇಳಿದರು, ಆ ಲೇಖನ ಓದಿದ ಮೇಲೆ, ಸರ್ ನಾವು ಈ ಲೇಖನವನ್ನು ಒಂಚೂರು ಬದಲಾವಣೆ ಮಾಡೋದಕ್ಕೆ ನಮ್ಗೆ ವ್ಯವಹಾರ ಜ್ಞಾನ ಭಾಳ ಕಡಿಮೆ ಆಯಿತು, ಯಥಾವತ್ತಾಗಿ ನಾವು ಮುದ್ರಣ ಮಾಡ್ತೀವಿ ಅಂದರೆ. ಹಿಂಗ್ಯಾಕೆ ಹೇಳ್ತೀರಿ ನೀವು ಅಂತ ಕೇಳಿದರೆ, ನಾವು SSLCಯಿಂದ LLM ಮುಗಿಯೋವರೆಗೂ ಬರೀ ಸಿಲೆಬಸ್ ಮಾತ್ರ ಓದಿದ್ವಿ, ಅದನ್ನು ಬಿಟ್ಟು ಬೇರೆ ಏನೂ ಓದಿಲ್ಲ, ಹೀಗೆ ಓದ್ವಿ ನಾವು. ಆಮೇಲೆ LLM ಆದಮೇಲೆ ಲೆಕ್ಚರರ್ ಆದೆ. ಲೆಕ್ಚರರ್ ಆದಮೇಲೆ ಮಕ್ಕಳಿಗೆ ಸಿಲೆಬಸ್ ಏನೈತಿ ಅಷ್ಟೇ ಹೇಳಿದ್ವಿ, ಮಾರ್ಕ್ಸ್ ಹೆಂಗೆ ಹೆಚ್ಚು ತೊಗೋಬೇಕಂತ ಹಿಂಟ್ಸ್ ಕೊಟ್ವಿ, ಅದಕ್ಕಿಂತ ಜಾಸ್ತಿ ಏನೂ ಮಾಡಿಲ್ಲೇನಿಲ್ಲ. ಈಗ ಡಾಕ್ಟ್ರೇಟ್ ತೊಗೊಂಡು ಪ್ರಿನ್ಸಿಪಾಲ್ ಆಗಿ ಎಷ್ಟು ವರ್ಷಗಳಾದರೂ ಸಹಿತ ನಾನು ಬೇರೆದೇನು ಓದೇ ಇಲ್ಲ ನಾನು, ಹಾಗಾಗಿ ನಿಮ್ಮದನ್ನು ತಿದ್ದೋಕ್ಕಾಗಲ್ಲ ಅಂತ ಹೇಳಿ. ನಮ್ಮ ಶಿಕ್ಷಣದ ಪದ್ಧತಿ ಹೀಗಿರುವಾಗ ಶಿಕ್ಷಕರಲ್ಲಿ ವಿನಂತಿ ಮಾಡಿಕೊಳ್ತೇನೆ, ಮಹಿಳೆಯರೇ, ನಾನಿವತ್ತಿಲ್ಲಿ ಎಲ್ಲರಲ್ಲಿ ಹತ್ತಿರ ನಿಂತು ಒಂದು ಉತ್ತಮ ಸ್ಥಾನಮಾನ ಪಡ್ಕೊಂಡೆ ಅಂತ ಹೇಳಿದರೆ ಇದಕ್ಕೆ ಕಾರಣ ನನ್ನ ಶಿಕ್ಷಕರು ಮಾತ್ರ. 3ನೇ ತರಗತಿಯಲ್ಲಿ ಓದಿದ್ದು ಇನ್ನೂವರೆಗೆ ಉಳಿದಿದೆ. ನನಗೆ ಇಂಟರ್ವ್ಯೂ ತೊಗೋಬೇಕಾದ್ರೆ ಕನ್ನಡದಲ್ಲಿ ಜಜ್ಮೆಂಟ್ ಮೊದಲು ಬರೆದ್ರಲ್ಲ, ಇದಕ್ಕೆ ಪ್ರೇರಣೆ ಏನು ಅಂದರು. ಪ್ರೇರಣೆ ಏನು ಅಂದರೆ, 3ನೇ ತರಗತಿಯಲ್ಲಿ ಒಂದು ಪದ್ಯ ಇತ್ತು, ಅದು ಸುಲಿದ ಬಾಳೆಯ ಹಣ್ಣಿನಂದದೆ, ಕಳೆದ ಸಿಗುರಿನ ಕಬ್ಬಿನಂದದೆ, ಅಳೆದ ಉಷ್ಣದ ಹಾಲಿನಂದದೆ, ಸುಲಭವಾಗಿರ್ಪ ಲಲಿತವಹ ಕನ್ನಡದ ನುಡಿಯಿರಲು ಸಂಸ್ಕೃತದಲ್ಲಿ ಇನ್ನೇನು ಅಂತ ಹೇಳಿದರು. ಇದನ್ನು ಹೇಳಿದವರು ಯಾರು ಅಂತೇಳಿದರೆ ಹನುಮಂತಾಚಾರ್ಯರು ಅಂತ ಅಪ್ಪಟ ಸಂಪ್ರವಾದಿ ಬ್ರಾಹ್ಮಣರಾದಂಥ ಸಂಸ್ಕೃತ ಪಂಡಿತರಾದಂಥ ಟೀಚರ್ ಇದನ್ನು ಹೇಳಿದರು. ನಾವು ಸಂಸ್ಕೃತ ದೇವ ಭಾಷೆ ಅಂತ ಹೇಳ್ತೀವಿ, ಸಂಸ್ಕೃತ ಭಾಳ ಉತ್ತಮ ಭಾಷೆ ಅಂತ ಹೇಳ್ತೀವಿ, ಸಂಕ್ಷಿಪ್ತವಾಗಿ ಏನೆಲ್ಲ ಹೇಳ್ಬೋದು ಅಂತ ಹೇಳ್ತೀವಿ. ಅಷ್ಟೆಲ್ಲ ಆದರೂ ಕೂಡ ನಮ್ಮ ಮಾತೃಭಾಷೆ ಕನ್ನಡ ಸರ್ವಶ್ರೇಷ್ಠ. ಮೊದಲು ಕನ್ನಡ ಕಲೀರಿ, ನಂತರ ಹಿಂದಿ ಆಗಲಿ, ಇಂಗ್ಲೀಷ್ ಆಗಲಿ, ಸಂಸ್ಕೃತ ಆಗಲಿ, ಯಾವುದನ್ನಾದರೂ ಕಲೀರಿ. ಆದರೆ ಕನ್ನಡದಲ್ಲಿ ನಿಮಗೇನು ಸಿಗ್ತದೆ ಅದು ಬೇರೆ ಭಾಷೆಯಲ್ಲಿ ಸಿಗೋದಿಲ್ಲ ಅಂತ ಹೇಳಿದರು. ಹಾಗಾಗಿ ಗಿಳಿಯ ಮರಿಯನ್ನು ತಂದು ಪಂಜರದೊಳಗೆ ಪೋಷಿಸಿ ಕಲಿಸಿ ಮೃದರುಡಿ ಗಳಿಲನಾಲಿಸಿ ಕೇಳುವ ಪರಿಣತರಂತೆ ಅಂತೇನು ದಾಸರ ಪದ್ಯ ಇದೆ. ಅದು ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರಂತ ಕನಕದಾಸರ ಪದ್ಯ. ಉಣದಿರ್ಪ ದನಮಿರ್ದೊಡೆಯನು ಸುತನಿರ್ದೆ ಮುಪ್ಪಿನಲ್ಲಾಗದ ಅಂತ ಸೋಮೇಶ್ವರ ಶತಕ. ಮಕ್ಕಳಿಗೆ ತಂದೆ ಬಾಲ್ಯದೋಳು ಅಕ್ಕರ ವಿದ್ಯೆಗಳ ನರಿಪದಿರ್ತಡೆ ಕೊಂದಮ್ಮನ ಪದ್ಯ. ಇವೆಲ್ಲವುಗಳು ನಮ್ಮ ಮನಸ್ಸಿನಲ್ಲಿ, ನಮ್ಮ ತಲೆಯಲ್ಲಿ, ಮಸ್ತಕದಲ್ಲಿ, ಪುಸ್ತಕದಲ್ಲಿ ಇದ್ದದ್ದು ಮಸ್ತಕದಲ್ಲಿ ಆಳವಾಗಿ ಬೇರೂರುವಂತೆ ಮಾಡಿದವರು. ಅವುಗಳನ್ನು ನಾವು ಆಚರಣೆ ಮಾಡೇ ತೀರಬೇಕನ್ನೋ ಅದನ್ನು ಕಲಿಸಿದವರು ನಮ್ಮ ಶಾಲಾ ಕಾಲೇಜುಗಳಲ್ಲಿ ಪ್ರಾಥಮಿಕ ಶಾಲೆಯ ಶಿಕ್ಷಕರು. ಪ್ರತಿದಿನ ನಾನು ಅವರನ್ನು ಎಷ್ಟು ನೆನೆಸಿದರೂ ಕಡಿಮೆ. ಒಂದು ಸ್ವಲ್ಪ ಹೇಳ್ತಾರೆ ನೋಡ್ರಿ, ಕೈ ಉಜ್ಜಿ ಕರಾಗ್ರ ವಸತಿ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೆ ಗೌರಿ ಅಂತೇನು ಹೇಳ್ತಾರಲ್ಲ, ಇದನ್ನು ನಾನೇನು ಹೇಳ್ತೀನಿ, ಕರಾಗ್ರ ವಸತಿ ಶಿಕ್ಷಕ, ಕರಮಧ್ಯೆ ಸೈನಿಕ, ಕರಮೂಲೆ ಅನ್ನದಾತ ಅಂತೇಳಿ ನಮಸ್ಕಾರ ಮಾಡಿರಿ. ಇದರಿಂದ ಇದನ್ನು ನೀವು ಕಲಿಸ್ರಿ ಅಂತ ನಾನು ಎಲ್ಲಿ ಹೋದರೂ ಶಿಕ್ಷಕರಿಗೆ ವಿನಂತಿ ಮಾಡಿಕೊಳ್ತೇನೆ, ಈ ದಿನ ವಿನಂತಿ ಮಾಡಿಕೊಳ್ತೇನೆ. ನಾವೊಬ್ಬ ಸೋಷಿಯಾಲಜಿಸ್ಟ್ ಹೇಳಿದಾರೆ ಅಂತ, ನೀವು ಒಬ್ಬ ವ್ಯಕ್ತಿಯನ್ನು ಸುಧಾರಿಸಬೇಕಾಗಿತ್ತು ಅಂತ ಹೇಳಿದರೆ ಒಬ್ಬ ಪುರುಷರಿಗೆ ಶಿಕ್ಷಣ ಕೊಡಿ. ಒಂದು ಕುಟುಂಬವನ್ನು ಸುಧಾರಿಸಬೇಕಾಗಿದ್ದರೆ ಒಬ್ಬ ಮಹಿಳೆಗೆ ಶಿಕ್ಷಣ ಕೊಡಿ. ಒಂದು ಸಮಾಜವನ್ನು ಸುಧಾರಿಸಬೇಕಾಗಿದ್ದರೆ ಒಬ್ಬ ಶಿಕ್ಷಕನಿಗೆ ಶಿಕ್ಷಣ ಕೊಡಿ ಅಂತ ಹೇಳ್ತಾರೆ. ಆದ್ದರಿಂದ ಸಮಾಜ ಸುಧಾರಣೆ ಆಗಬೇಕಾಗಿದ್ದರೆ ನಮ್ಮ ಕುಮಾರಸ್ವಾಮಿ ಅವರು ಏನು ವಚನಗಳನ್ನೆಲ್ಲ ಮಾಡ್ತಾರೆ, ಹೇಳ್ತಾರೆ, ಅದರ ಸಾರ್ಥಕತೆ ಆಗಬೇಕಾಗಿತ್ತು ಅಂತ ಹೇಳಿದರೆ ನಿಮ್ಮಲ್ಲಿ ಕಲಿಯುವ ಮಕ್ಕಳಲ್ಲಿ ಇವು ಒಳ್ಳೆಯ ಬೀಜಗಳನ್ನು ಬಿತ್ತಿರಿ ಅಂತ ಹೇಳ್ತೇನೆ. ನಾವು ಬೇವಿನ ಬೀಜವನ್ನು ಬಿತ್ತಿದರೆ ಬೆಲ್ಲದ ಕಟ್ಟೆಯನ್ನು ಕಟ್ಟಿ ಆಕಳ ಹಾಲನ್ನೆರೆದು ಜೇನುತುಪ್ಪ ಒಯ್ದರೆ ಅದು ಕಹಿನೇ ಬರ್ತದೆ ಹೊರತು ಸಿಹಿ ಬರೋದಿಲ್ಲ. ಆದ್ದರಿಂದ ಒಳ್ಳೆಯ ಬೀಜವನ್ನು ಬಿತ್ತಿದರೆ ಒಳ್ಳೆಯ ಫಲ ಸಿಗ್ತತೆ. ಬೇವಿನ ಬದಲು ನಾವು ಮಾವಿನ ಬೀಜವನ್ನು ಬಿತ್ತಿದರೆ ಮಾವಿನ ಫಲ ನಮಗೆ ಸಿಗ್ತದೆ. ಆದ್ದರಿಂದ ಮಾವಿನ ಬೀಜವನ್ನು ಬಿತ್ತುವ ಕೆಲಸ ಮನೆಯಲ್ಲಿ ಪಾಲಕರದಾಗಬೇಕು, ಶಾಲೆಯಲ್ಲಿ ಶಿಕ್ಷಕರಾಗಬೇಕು. ಆದ್ದರಿಂದ ಪಾಲಕರಲ್ಲಿ ನಾನೆಲ್ಲ ವಿನಂತಿ ಮಾಡಿಕೊಳ್ತೇನೆ. ನಾನು ನಿಮಗೆ ಬೇಕಾದರೆ ಒಂದು ವಿಡಿಯೋ ಕೊಡ್ತೀನಿ. ನಾನು ಬೆಂಗಳೂರಲ್ಲಿ ಒಂದು ನಮ್ಮ ಮಗಳ ಮನೆಗೆ ಹೋಗ್ತೀನಿ. ನಾನು 4 ವರ್ಷದ ಮಗು, ಅವನು ತಟ್ಟೆ ಎಲ್ಲ ಸ್ವಚ್ಛ ಮಾಡಿ ನಾನು ಊಟ ಮಾಡಿದ ಮೇಲೆ ನೀರು ಪ್ರಸಾದ ಅಂತ ನೀರು ಕುಡಿಯೋದು ನೋಡಿ ಅವನು, ಅಪ್ಪಾಜಿ ನಿಮ್ಮ ಹಾಗೆ ಮಾಡಿ ನೋಡ್ರಿ, ಅವರಪ್ಪ ಅವ್ರ ತಾಯಿ ನನಗೆ ಅಪ್ಪಾಜಿ ಅಂತಾರಂತ ಅವನು ಅಪ್ಪಾಜಿ ಅಂತಾನೆ, ನಿಮ್ಮಂಗೆ ಕುಡ್ದು ನೋಡ್ರಿ ಅಂತಾನೆ. ನಾನು ಸ್ನಾನಕ್ಕೆ ಹೋಗಿನಿ ಅಂತ ಗೊತ್ತಾದರೆ, ಅಪ್ಪಾಜಿ ನೀವು ಸ್ನಾನ ಮಾಡಿ ಬಂದ ತಕ್ಷಣ ನಾನು ಕರೀರಿ, ಲಿಂಗ ಪೂಜೆ ಮಾಡಿಕೊಡ್ತೇನೆ ನೀನು ಕೊಡು ಅಂತ ಹೇಳ್ದಾನೆ. ಆಮೇಲೆ ನನಗೆ ವಚನ ಹೇಳ್ರಿ ಅಂತಾನೆ, ಹಾಲಲ್ಲದ್ದು ನೀರಲ್ಲದ್ದು ಹೇಳ್ಕೊಟ್ರಿ ನನಗಂತಾನೆ. ಅವರು ಲಿಂಗಾಯತರೇ ಅಲ್ಲ, ಗೌಡ್ರು. ನನಗೆಲ್ಲ ಜಾತಿಯ ಮಕ್ಕಳದಾರ, ನನಗೆ ಕ್ರಿಶ್ಚಿಯನ್ರದಾರ, ಮುಸ್ಲಿಮ್ಸ್ ಅದಾರ, ಲಮಾಣ್ಯರದಾರ, ಲಿಂಗಾಯತರದಾರ, ಬ್ರಾಹ್ಮಣರದಾರ. ಎಲ್ಲಿ ಹೋದಲ್ಲಿ ಭಗವಂತ ನನಗೆ ಮಕ್ಕಳು ಸಮಾನರಾದಂಥವ್ರನ್ನ ಕೊಟ್ಟುಬಿಟ್ಟನ. ಅಂತ ಒಬ್ಬಳು ಮಗಳ ಮನೆಯಲ್ಲಿ 2 ದಿನ ಇದ್ದು 26, 22ನೇ ತಾರೀಕಿಗೆ. ಮತ್ತೊಬ್ಬ ನನಗೆ ಸಂಬಂಧದಲ್ಲಿ ಮಗ ಆಗಬೇಕು, ಆತನ ಮನೆಯಲ್ಲಿ ನಿನ್ನೆ ಇದ್ದೆ. ಇವತ್ತು ನಾನು ಕುಮಾರಸ್ವಾಮಿಯವರ ಮನೆಯಲ್ಲಿ ಇರಬೇಕಂತ. ನನಗೆ ಗೌರ್ಮೆಂಟ್ ಗೆಸ್ಟ್ ಹೌಸ್ ಅದಾವೆ, ಹೈಕೋರ್ಟ್ ಗೆಸ್ಟ್ ಹೌಸ್ ಅದಾವೆ, ಅವೆಲ್ಲಲ್ಲೇ ಇದ್ದರೆ ಇಂಥ ಸಂಸ್ಕಾರ ಕೊಡೋದಕ್ಕೆ ಮೊಮ್ಮಕ್ಕಳಿಗೆ ಆಗಂಗಿಲ್ಲ. ಆದ್ದರಿಂದ ನಮ್ಮನ್ನು ನೋಡಿ ಕಲಿತಾರ, ನಾವು ಸುಧಾರಿಸೋಣ. ಎಲ್ಲರಲ್ಲಿ ವಿನಂತಿ ಮಾಡಿಕೊಳ್ತೇನೆ, ಪ್ರಸಾದವನ್ನು ವ್ಯರ್ಥ ಮಾಡಬೇಡ್ರಿ, ಖಂಡಿತ ಮಾಡಿರಿ. ಅದನ್ನು ಸ್ವಚ್ಛ ಮಾಡಿ ಕೈ ತೊಳ್ಕೊಂಡು ನೀರು ಕುಡಿದ್ರೆ ಆರೋಗ್ಯಕ್ಕೆ ಭಾಳ ಒಳ್ಳೆಯದಾಗ್ತದೆ ಅಂತ ನಮ್ಮ ತಾತ ಹೇಳ್ತಿದ್ರು. ನಾನು ಈಗ 35-40 ವರ್ಷಗಳಿಂದ ಅದನ್ನು ಆಚರಣೆಯಲ್ಲಿ ತಂದಿದ್ದೀನಿ. ಅದನ್ನು ನೋಡಿ ಬೇರೆ ಬೇರೆ ನಮ್ಮ ಡ್ರೈವರ್ ಕಲ್ತ, ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಮಹೇಶ್ ಜೋಶಿ ಅವರ ಜೊತೆ ಎಲ್ಲ ಕಡೆ ಅಡ್ಡಾಡ್ತಿದ್ದೆ. ಎಲ್ಲ ಕಡೆ ನಾನು ಈ ರೀತಿ ಮಾಡೋದು ನೋಡಿ, ಹೋಟ್ಲಾಗೂ ಸಹಿತ ನಾನು ತೊಳ್ಕೊಂಡು ಕುಡಿಯೋದು ನೋಡಿ ಎಲ್ಲರಿಗೂ ಆಶ್ಚರ್ಯ ಆಗ್ತಿತ್ತು. ಇದರಲ್ಲಿ ಸಂಕೋಚ ಮಾಡ್ಕೊಳ್ಳೋ ಕಾರಣ ಇಲ್ಲ, ಯಾರಾದರೂ ಏನಾರು ಅನ್ಕಂತಳನ್ನೋ ಕಾರಣ ಇಲ್ಲ. 1000 ಮಂದಿ 1000 ಅನ್ಕೊಳಕ ಅದನ್ನು ನಾನು ಮಾಡಬೇಕು. ಇದನ್ನು ಯಾರಿಂದ ಕಲಿತೆ ಅಂದರೆ ಒಬ್ಬ ಮುಸ್ಲಿಂ ಮನುಷ್ಯನಿಂದ ಕಲಿತೆ ನಾನು. ನಾವು ಗಂಡ ಹೆಂಡತಿ ಕೆಳಗಿನ ಬರ್ತ್ನಲ್ಲಿ ಮಲಗಿದ್ವಿ. ಆತ ಬೆಳಗ್ಗೆ ಎದ್ದು, ಸ್ವಾಮಿ ನಿಮ್ಮ ಶೂಸು ಚಪ್ಪಲಿ ಸ್ವಲ್ಪ ಆ ಕಡೆ ಸರಿಸ್ಲಾ ಅಂದ. ಸರ್ಸ್ರಿ ಅಂತ ಹೇಳಿದೆ ನಾನು. ಯಾಕೆ ಸರಿಸ್ಬೇಕು ಅಂತ ಕೇಳಿದೆ. ಇಲ್ಲ, ನಾನು ನಮಾಜ್ ಮಾಡಬೇಕಾಗೈತೆ ಅಂತ ಹೇಳಿದೆ. ಅಲ್ಲೊಂದು ಟವಲ್ ಹಾಸ್ಕೊಂಡ, ಮಂಡಿ ಊರು ಕುಂತ ನಮಾಜ್ ಮಾಡ್ದ. ನಾವೆಲ್ಲರೂ ಹೋದರೆ ಲಿಂಗ ಪೂಜೆ ಮಾಡ್ಕೊಳಕ್ಕೆ ನಾಚ್ಕೊಳ್ತೀವಿ, ನಾವು ಸಂಕೋಚ ಪಟ್ಕೊಳ್ತೀವಿ, ಏನು ಅನ್ಕೊಂತಾರೋ ಏನು ಅಂತ ಹೇಳ್ತೀವಿ. ಹಣೆ ಮೇಲೆ ಭಸ್ಮ ಧರಿಸ್ಕೊಂಡ್ರೆ ಕೆಡಿಸ್ಕೊಂಡು ಕಾಲೇಜಿಗೆ ಹೋಗೋರು ಮಕ್ಕಳು ಅದಾರ, ಎಷ್ಟೋ ಮಂದಿ ದೊಡ್ಡವರು ಅದಾರ. ಆದ್ದರಿಂದ ದಯವಿಟ್ಟು ಈ ಸಂಕೇತಗಳನ್ನು ಉಳಿಸ್ರಿ.
ಸಂಪ್ರದಾಯವನ್ನು ಉಳಿಸ್ರಿ, ನಿಮ್ಮ ನಿಮ್ಮ ಧರ್ಮಗಳನ್ನು ನೀವು ಆಚರಣೆ ಮಾಡಿರಿ ಅಂತ ನನಗೆ ಶಾಲಾ ಕಾಲೇಜುಗಳಲ್ಲಿ ಹೇಳಿಕೊಟ್ಟಂಥ ಶಿಕ್ಷಕರಿದ್ದಾರೆ. ಅವರು ನೀವು ನಿಮ್ಮ ನಿಮ್ಮ ಧರ್ಮನೇ ನಿಮ್ಮನ್ನು ಕಾಯ್ತದೆ ಹೊರತು ಇನ್ನು ಬೇರೆ ಏನೋ ಕಾಯ, ಧರ್ಮವು ರಕ್ಷತಿ ರಕ್ಷಿತ ಅಂತ ಹೇಳಿದಾರಲ್ಲ, ಅದು ಶಾಶ್ವತ ಅದು ಅಂತೆಲ್ಲ ಹೇಳಿದರು. ಅಂಥ ಒಂದು ಶುಭ ಕಾರ್ಯವನ್ನು ಮಾಡಿರಿ ಅಂತ ಹೇಳ್ತಾ, ಕುಮಾರಸ್ವಾಮಿಯವರು ನನ್ನ ಮೇಲೆ ಬಹಳಷ್ಟು ಅಭಿಮಾನದಿಂದ ಈಗ 4-5 ವರ್ಷದಿಂದ ನಾನು ದಿನಚರಿ ಬಿಡುಗಡೆಗೆ ಬರ್ತೇನೆ. ಒಂದು ಈ ಜ್ಞಾನ ಸಂಗಮಕ್ಕೆ ಒಂದು ಇದು ಜ್ಞಾನ ಸಂಗಮಕ್ಕೆ ಒಂದು ಸಂದೇಶ ಕೊಡು ಅಂತ ಹೇಳಿದರು. ನಾನು ಬರಹಗಾರಲ್ಲ, ನಾನು ಜಾಸ್ತಿ ಬರೆಯೋಕೆ ಬರೋಂಗಿಲ್ಲ. ಈ ಹಿಂದಿಂದ ಬರೆದದ್ದು ಯಾವ್ದಾರ ಅದಾವಲ್ಲ ಅವನ್ನು ರೂಪ ಹಾಕಾಗ ಹೇಳಿದ್ವಿ ನಾವು, ಕಳಿಸ್ಕೊಡಮ್ಮ, ಅದನ್ನು ನೋಡಿ ಒಂಚೂರು ಏನಾರ ಬದಲಾವಣೆ ಮಾಡ್ತೀನಿ ಅಂತ ಹೇಳಿದೆ. ಅದು ಬರೋದ್ರೊಳಗಾಗಿ ಸ್ವಲ್ಪ ತಡ ಆಯಿತು. ಆದ್ರೂ ನಾನು ತಿಳಿದದ್ದನ್ನು ಬರೆದು ಕಳಿಸ್ಕೊಟ್ಟೆ ನಾನು. ಹಾಗೆ ನನ್ನನ್ನು ಬರಹಗಾರನಾಗಿ ಮಾಡಿದವರೇ ಕುಮಾರಸ್ವಾಮಿ ಅಂತವರು, ಅವರೇ ನನ್ನನ್ನು ಮಾಡಿದ್ರು. ಯಾಕಂದರೆ ಬರೆಯೋದಕ್ಕೆ ಒತ್ತಡ ಕೊಟ್ಟರೆ ಬರೆಯೋಕ್ಕೆ ಶುರು ಮಾಡಿದೆ. ಈಗ ಎಲ್ಲರೂ ಹೇಳ್ತಾರೆ, ದೇಶದ ಚಿತ್ತ ಯುವಜನರತ್ತಂತ ಒಂದು ಪುಸ್ತಕ ಬರೆದಿದ್ದೀನಿ. ಯುವಜನರಿಗಾಗಿ ಆ ಪುಸ್ತಕ 8ನೇ ಆವೃತ್ತಿ ಕಂಡಿದೆ. 8 ಲೇಖನಗಳದಾವ, ಅವೆಲ್ಲ ನನ್ನವೇ ಲೇಖನಗಳು. ವ್ಯಕ್ತಿತ್ವ ವಿಕಾಸ ಮತ್ತು ಸಂವಹನ ಕೌಶಲ್ಯ, ಯಶಸ್ಸಿನೆಡೆಗೆ ನಮ್ಮ ನಡಿಗೆ, ಆದರ್ಶ ನಾಗರಿಕರಾಗೋಣ, ದೇಶದ ಚಿತ್ತ ಯುವಜನರತ್ತ, ನಾನು ಏನಾಗಬೇಕು, ಎಚ್ಚೆತ್ತ ಮತದಾರ ಪ್ರಜಾತಂತ್ರಕ್ಕೆ ಆಧಾರ, ನಮ್ಮ ಸಂವಿಧಾನ ನಮ್ಮ ಹೆಮ್ಮೆ, ಇಷ್ಟು ಲೇಖನಗಳನ್ನು ಬರೆದಿದ್ದೀನಿ ನಾನು. ಅದನ್ನು ಈಗ ಒಂದು 100 ಪುಸ್ತಕಗಳನ್ನು ಕುಮಾರಸ್ವಾಮಿ ಅವರಿಗೆ ಸ್ವಾಮಿಯವರಿಗೆ ಕಳಿಸ್ಕೊಟ್ಟಿದ್ದೀನಿ. ಅದರ ಬೆಲೆ 150 ರೂಪಾಯಿ ಇದ್ರೂ ಸಹಿತ 60 ರೂಪಾಯಿ ಕೊಟ್ಬಿಡ್ರಿ ಸರ್, ಯಾರು ಕೇಳ್ತಾರೆ ಅವರಿಗೆ 60 ರೂಪಾಯಿ ಕೊಡ್ರಿ. ಆಮೇಲೆ ಪ್ರಶಸ್ತಿ ಪುರಸ್ಕೃತರಿಗೆ ಅವರಿಗೆ ಗೌರವಾರ್ಥವಾಗಿ ಗೌರವ ಪ್ರತಿಯನ್ನು ಕೊಡ್ರಿ. ಆ ಪ್ರತಿ ಓದ್ದವರಿಗೆ ನಾನು ಎಲ್ಲರಿಗೂ ವಿನಂತಿ ಮಾಡಿಕೊಳ್ತೇನೆ, ದಯವಿಟ್ಟು ಅದರ ಬಗ್ಗೆ ನಿಮ್ಮ ಕಾಮೆಂಟ್ಸ್ ನನಗೆ ಬರಬೇಕು, ನಿಮ್ಮ ಪ್ರತಿಕ್ರಿಯೆ ಏನು ಅನ್ನೋದು ಗೊತ್ತಾಗಬೇಕಾಗಿದೆ. ಅದು ಏನಾದರೂ ಒಳ್ಳೆಯ ಕೆಲಸ ಮಾಡ್ತತೋ ಏನೂ ಮಾಡೋಂಗಿಲ್ಲ. ಪುಸ್ತಕಕ್ಕೆ ಸಾವಿಲ್ಲ, ಆಡಿದ ಮಾತುಗಳಿಗೆ ಹೋಗಿಬಿಡ್ತಾವ. ಆದ್ದರಿಂದ ಆ ವಚನಗಳನ್ನು ಸಹಿತ ನಾನು ಅಲ್ಲಲ್ಲೇ ಬಳಸಿದ್ದೀನಿ ನಾನು. ಅದನ್ನು ಅಷ್ಟು ಮಾಡಿರಿ ಅಂತ ಹೇಳ್ತಾ ಈ ಒಂದು ಸಮಾರಂಭಕ್ಕೆ ನನ್ನ ಭಾಳಷ್ಟು ಪ್ರೀತಿಯಿಂದ ಕರೆಸಿಕೊಂಡು ನನಗೆ ಅನಿಯಮಿತವಾಗಿ ಮಾತಾಡೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಡಾಕ್ಟರ್ ಕುಮಾರಸ್ವಾಮಿ ಅವರಿಗೆ ಮತ್ತು ರೂಪಾ ಅಕ್ಕ ನಾನು ಅನಂತ ಅನಂತಕ್ಕೆ ಭಕ್ತಿಪೂರ್ವಕ ಕೃತಜ್ಞತೆಗಳನ್ನು ಸಮರ್ಪಿಸಿ ನನ್ನ ಈ ಮಾತುಗಳನ್ನು ಬಸವಣ್ಣನ ಪಾದಗಳಿಗೆ ಸಮರ್ಪಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ತಮ್ಮ ಹಿತನುಡಿಗಳನ್ನು ತಿಳಿಸಿಕೊಟ್ಟಂತಹ ಗೌರವಾನ್ವಿತ ಶ್ರೀ ಅರಳಿ ನಾಗರಾಜ್ ಗಂಗಾವತಿ ಇವರಿಗೆ ಧನ್ಯವಾದಗಳು. ಈಗ ಅವರಿಗೆ ಶರಣು ವಿಶ್ವವಚನ ಫೌಂಡೇಶನ್ ವತಿಯಿಂದ ಗೌರವ ಸಮರ್ಪಣೆ. ವೇದಿಕೆ ಮೇಲಿರುವ ಗಣ್ಯರು ಅದನ್ನು ನೆರವೇರಿಸಿಕೊಡಬೇಕು.
ಕಂಗಳ ಕಳೆದು ಕರುಳ ಕಿತ್ತು ಕಾಮನ ಮೂಗ ಕೊಯ್ದು, ಕಂಗಳ ಕಳೆದು ಕರುಳ ಕಿತ್ತು ಕಾಮನ ಮೂಗ ಕೊಯ್ದು, ಬಂಗದ ಬಟ್ಟೆಯ ಭವಗೆಲಿದವಳಿಗೆ ಅಂಗವೆಲ್ಲಿಯದು ಹೇಳ, ಅಂಗವೆಲ್ಲಿಯದು ಹೇಳ. ಕಂಗಳ ಕಳೆದು ಕರುಳ ಕಿತ್ತು ಕಾಮನ.